ಬಂಧು ಮಿತ್ರರೇ ನಮಸ್ಕಾರ. ಸೌಜನ್ಯ ಪ್ರಕರಣ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಕ್ಷಣ ಕ್ಷಣಕ್ಕೂ ರೋಚಕತೆಯನ್ನ ಹುಟ್ಟು ಹಾಕ್ತಾ ಇದೆ. ನೋಡಿ, ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ಬಾರಿ ಈ ಸೌಜನ್ಯ ಪ್ರಕರಣ ಹೀಗೆ ಬಂದು ಹಾಗೆ ಹೋಗ್ತಾ ಇತ್ತು. ಆದ್ರೆ ಈ ಬಾರಿ ಎಲ್ಲೋ ಒಂದು ಕಡೆ ಎರಡ್ ಸಾವಿರದ ಇಪ್ಪತ್ತೈದು ಸೌಜನ್ಯ ಪ್ರಕರಣ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಅದು ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇಲ್ಲ. ತಿಂಗಳಿಗೊಮ್ಮೆ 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 ಈ ಸೌಜನ್ಯ ಪ್ರಕರಣ ಮೇಲೆದ್ದು ಮೇಲೆದ್ದು ಹೊಸ ಹೊಸ ಅಪ್ಡೇಟ್ಗಳನ್ನು ನೀಡ್ತಾ ಇದೆ. ಯಾವಾಗ ಈ ಪ್ರಕರಣ ಮುಚ್ಚಿ ಹೋಯ್ತು, ಯಾವಾಗ ಸಾಕ್ಷಿಗಳು ನಾಶ ಆಯಿತು, ಯಾವಾಗ ಸಿಬಿಐ ಬಂದರೂ ಕೂಡ ಈ ಒಂದು ಪ್ರಕರಣವನ್ನ ಭೇದಿಸಲಾಗ್ಲಿಲ್ಲ. ಆದ್ರೂ ದೇವರು ಅನ್ನೋದು ಇದ್ದೇ ಇರ್ತಾನೆ, ಅದನ್ನ ಮಾಡಿದ ಕರ್ಮವನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ಪ್ರಕರಣ ಸಾಕ್ಷಿ. ಸೌಜನ್ಯ ಇವತ್ತು ಚಾಮುಂಡಿಯಾಗಿ, ದೇವಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಡುಕರನ್ನ ಕಾಡ್ತಿದ್ದಾಳೆ. ಇವತ್ತು ನಿಜವಾದ ಅಪರಾಧಿಗೆ ಶಿಕ್ಷೆ ಆಗದಿರಬಹುದು, ಆದರೆ ಆತ ಮನಸ್ಸೊಳಗೆ ನಿರಂತರವಾಗಿ ಪುಕ ಪುಕ ಅಂತ ಕೊರಗ್ತಾ ಇದ್ದಾನೆ. ಆತನು ಭಯದಿಂದ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಸೌಜನ್ಯಳಿಗೆ ಬಿಟ್ರೆ ಆ ಭಗವಂತನಿಗೆ ಗೊತ್ತು ಆಕೆಯನ್ನ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದು ಯಾರು ಅಂತ. ಸೊ ಹಾಗಾಗಿ ಆ ಗೊತ್ತಿರುವಂತ ವ್ಯಕ್ತಿಗಳು ಸಹಜವಾಗಿ ಈಗ ಟೆನ್ಷನ್ ನಲ್ಲಿ ಮುಳುಗಿರ್ತಾರೆ. ನಿರಂತರವಾಗಿ ಅವರು ನೆಮ್ಮದಿ ಇಲ್ದಲೆ ಸಾವು ಬದುಕಿನ ನಡುವೆ ಮನಸ್ಪೂರ್ವಕವಾಗಿ ಹೋರಾಡ್ತಾ, ಗೊಂದಲದಲ್ಲೇ ಬದುಕುತ್ತಾ, ನೆಮ್ಮದಿ ಇಲ್ಲದ ಜೀವನವನ್ನ ಹೀನಾಯವಾಗಿ ಬದುಕ್ತಾ ಇದ್ದಾರೆ. ಅದಂತೂ ಸತ್ಯ, ಇದನ್ನ ಮಾತ್ರ ಹೇಳಬಲ್ಲೆ. ಆದ್ರೆ ಸೌಜನ್ಯ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಿದ್ರು ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅನ್ನೋದು ಸೆಕೆಂಡ್ರಿ. ಒಟ್ಟಾರೆಯಾಗಿ ನನ್ನನ್ನ ಕೇಳಿದ್ರೆ ವೈಯಕ್ತಿಕವಾಗಿ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಯಾಕಂತಂದ್ರೆ ಇರೋ ಬರೋ ಸಾಕ್ಷಿ ಎಲ್ಲವೂ ಕೂಡ ಸರ್ವನಾಶವಾಗಿದೆ, ಉಳಿದಿದ್ದು ಅಂತ ಏನೂ ಇಲ್ಲ. ಈ ಪ್ರಕರಣವನ್ನ ಆರಂಭ ಮಾಡೋದಕ್ಕೂ ಏನೂ ಹಿಂಟಿಲ್ಲ. ಆದ್ರೆ ಯಾವುದೇ ಮಾಧ್ಯಮಗಳು ಕೂಡ ಈ ಸುದ್ದಿಯನ್ನ ಮಾಡ್ತಾ ಇಲ್ಲ. ಅನೇಕ ಕಡೆ ಯಾಕೆ ಕನ್ನಡ ಮಾಧ್ಯಮಗಳು, ಕನ್ನಡ ಸ್ಟೇಟ್ ಮೀಡಿಯಾಗಳು ಈ ಸುದ್ದಿಯನ್ನ ಮಾಡ್ತಾ ಇಲ್ಲ? ಅವರು ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಕೇಸ್ಗೆ ಟ್ವಿಸ್ಟ್ ಸಿಗಬಹುದು ಅಥವಾ ಈ ಕೇಸ್ ಟೇಕ್ ಆಫ್ ಆಗಬಹುದು ಅನ್ನುವಂತ ಎಲ್ಲರ ಒತ್ತಾಯ ಕೂಡ ಇದೆ. ಕೇವಲ ಯೂಟ್ಯೂಬ್ ಚಾನೆಲ್ಗಳು ಮಾತ್ರ ಈ ಸುದ್ದಿಯನ್ನ ಯಾಕೆ ಮಾಡ್ತಾ ಇವೆ? ಬನ್ನಿ ವೀಕ್ಷಕರೇ, ಈ ಎಲ್ಲದರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ನಿಮಗಿರುವಂತಹ ಗೊಂದಲಗಳನ್ನ ಈಗಲೇ ಕ್ಲಿಯರ್ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಬಂಧು ಮಿತ್ರರೇ, ಸೌಜನ್ಯ ಪ್ರಕರಣ ಯಾವಾಗ ಆಯ್ತು? ಕಳೆದ ಹನ್ನೊಂದು ವರ್ಷಗಳ ಹಿಂದೆ. ಆಗಿನಿಂದಲೂ ಸಿಬಿಐ ಒಪ್ಪಿಸುವವರೆಗೂ ಕೂಡ ನಿರಂತರವಾಗಿ ಸುದ್ದಿ ಮಾಡಿದ್ದು ಇದೇ ಕನ್ನಡ ಸ್ಟೇಟ್ ಮೀಡಿಯಾಗಳು. ಒಂದು ನಾಲ್ಕೈದು ಚಾನೆಲ್ಗಳಿತ್ತು ಆ ಸಂದರ್ಭದಲ್ಲಿ. ಅವರೆಲ್ಲರೂ ಕೂಡ ನಿರಂತರವಾಗಿ ಸುದ್ದಿಯನ್ನ ಮಾಡಿದ್ದಾರೆ. ಗುಣಕ್ಕೆ ಮತ್ಸರ ಇಲ್ಲ, ಯಾಕೆ ಸುಳ್ಳು ಹೇಳಬೇಕು, ನಿಜಕ್ಕೂ ಕೂಡ ಅದ್ಭುತವಾಗಿ ವರದಿಯನ್ನ ಮಾಡಿದ್ದಾರೆ. ಆದ್ರೆ ಯಾಕೆ ವರದಿಯನ್ನ ನಿಲ್ಲಿಸಿದ್ರು? ಸಂತೋಷ್ ರಾವ್ ಯಾವಾಗ ಅಪರಾಧಿ ಅಂತ ಹೇಳಿ ಅಪರಾಧಿ ಸ್ಥಾನವನ್ನ ತೆಗೆದುಕೊಂಡು ಜೈಲು ಸೇರಿದ್ದು, ಅಲ್ಲಿಗೆ ಆತನೇ ಅಪರಾಧಿ ಅನ್ನುವಂಥದ್ದು ಸಾಬೀತಾಗಿತ್ತು ಅನ್ನೋ ಮಾತಿಂದ ಈ ಹಿನ್ನೆಲೆಯಲ್ಲಿ ಎಲ್ಲಾ ಮಾಧ್ಯಮಗಳು ಅಲ್ಲಿಗೆ ಸೈಲೆಂಟ್ ಆಗ್ತಾರೆ, ಎಲ್ಲ ಜನರು ಕೂಡ ಸೈಲೆಂಟ್ ಆಗ್ತಾರೆ. ಆದ್ರೆ ಯಾವಾಗ ಹನ್ನೊಂದು ವರ್ಷಗಳಲ್ಲಿ ಆ ಏಳು ವರ್ಷಗಳ ನಂತರ ಸಂತೋಷ್ ರಾವ್ ನಿರಪರಾಧಿ ಅನ್ನುವಂಥ ಮಾಹಿತಿ ಆಚೆ ಬೀಳುತ್ತೋ, ಯಾವಾಗ ಜಡ್ಜ್ ಆದೇಶ ಮಾಡಿ ಆತನನ್ನ ಬಿಡುಗಡೆಗೊಳಿಸ್ತಾರೋ, ಆಗ ಸೌಜನ್ಯ ಪ್ರಕರಣ ಮತ್ತಷ್ಟು ಉದ್ವಿಗ್ನ ಸ್ಥಿತಿಗೆ ನಿರ್ಮಾಣ ಮಾಡುತ್ತೆ. ಸೊ ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ಮಾಧ್ಯಮಗಳು ಒಂದಷ್ಟು ವರದಿಯನ್ನ ಮಾಡ್ತಾರೆ. ಅಷ್ಟರೊಳಗಾಗೆ ಅಷ್ಟರೊಳಗಾಗೆ ಈ ಧರ್ಮಸ್ಥಳದಿಂದ ಸಂಬಂಧಪಟ್ಟವರು ತಮ್ಮ ಕುಟುಂಬಕ್ಕೆ ಯಾರು ಅನ್ಯಾಯ ಆಗ್ತಾ ಇದೆ ಅಥವಾ ಕುಟುಂಬದ ವಿರುದ್ಧ ಯಾರು ತಿರುಗಿ ಬೀಳ್ತಾ ಇದ್ದಾರೆ ಅಂತೇಳಿ ಹೇಳ್ತಿದಾರಲ್ಲ, ಅವರೆಲ್ಲರೂ ಕೂಡ ಧರ್ಮಸ್ಥಳದ ವತಿಯಿಂದ ಒಂದು ಸ್ಟೇ ಆರ್ಡರ್ನ ತರ್ತಾರೆ. ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಒಂದು ಸ್ಟೇ ಆರ್ಡರ್. ಯಾವ ಸುದ್ದಿ ಮಾಧ್ಯಮವೂ ಕೂಡ ಈ ಪ್ರಕರಣದ ಬಗ್ಗೆ ಸುದ್ದಿ ಮಾಡಬಾರ್ದು, ಧರ್ಮಸ್ಥಳ ಅನ್ನುವಂಥ ಹೆಸರನ್ನ ತೆಗೆದುಕೊಳ್ಳಬಾರದು, ಸೌಜನ್ಯ ಅನ್ನುವಂಥ ಹೆಸರನ್ನ ತೆಗೆದುಕೊಳ್ಳಬಾರದು, ಜೊತೆಗೆ ಸಂಬಂಧಪಟ್ಟ ಕುಟುಂಬದವರ ಹೆಸರನ್ನು ಕೂಡ ತೆಗೆದುಕೊಳ್ಳಬಾರದು. ಈ ರೀತಿಯಾಗಿ ಸಾಕಷ್ಟು ಕಟ್ಟುನಿಟ್ಟಿನಲ್ಲಿ ಸ್ಟೇ ಆರ್ಡರ್ನ ತರ್ತಾರೆ. ಯಾವಾಗ ಸ್ಟೇ ಆರ್ಡರ್ನ ತರ್ತಾರೆ ಆಗ ಸುದ್ದಿ ಮಾಧ್ಯಮಗಳು ಸುದ್ದಿಯನ್ನ ಮಾಡೋದಕ್ಕೆ ಹಿಂದೇಟಾಗ್ತವೆ. ಯಾಕಂದ್ರೆ ಕೋರ್ಟ್ ನಿಯಮವನ್ನು ನಾವು ಉಲ್ಲಂಘನೆ ಮಾಡುವಂತಿಲ್ಲ. ನ್ಯಾಯಾಲಯವೇ ಸತ್ಯ, ನಾವು ಕಾನೂನನ್ನು ನಂಬಿ ಬದುಕ್ತಾ ಇರೋದು, ಕಾನೂನೇ ನಮಗೆ ಏನು ಹೇಳ್ಕೊಟ್ಟಿದೆ ಅದನ್ನು ನಾವು ಪಾಲಿಸಲೇಬೇಕು. ಸೊ ಹಾಗಾಗಿ ಎಲ್ಲಾ ಸ್ಟೇಟ್ ಮೀಡಿಯಾಗಳಿಗೂ ಕೂಡ, ಕರ್ನಾಟಕದ ಎಲ್ಲಾ ಸ್ಟೇಟ್ ಮೀಡಿಯಾಗಳಿಗೂ ಕೂಡ ಸ್ಟೇ ಆರ್ಡರ್ ಅನ್ನ ತರಲಾಗಿದೆ. ಹಾಗಾಗಿ ಯಾರು ಕೂಡ ಸುದ್ದಿ ಮಾಡ್ತಾ ಇಲ್ಲ. ಓಕೆ, ಸುದ್ದಿ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ವಾ? ಅಥವಾ ನೀವು ಅಂದುಕೊಂಡಂತೆ ಅಲ್ಲಿ ಸೂಟ್ ಕೇಸ್ಗಳು ಬಂದು ಬೀಳ್ತಾ ಇದೆಯಾ? ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರಾ? ಇಲ್ಲ. ಖಂಡಿತವಾಗಲೂ ನೂರಕ್ಕೆ ಸುಮಾರು ತೊಂಬತ್ತೈದು ಪರ್ಸೆಂಟ್ ಚಾನಲ್ಗಳು ಈ ಒಂದು ವಿಚಾರವಾಗಿ ಹಣವನ್ನು ಪಡೆಯುವಂತ ಕೆಲಸ ಮಾಡಿಲ್ಲ. ಯಾಕಂದ್ರೆ ನನಗೊಂದಷ್ಟು ಜನ ಮಾಧ್ಯಮ ಸ್ನೇಹಿತರಿದ್ದಾರೆ, ಅವ್ರು ಹೇಳೋ ಪ್ರಕಾರ ಹಣವನ್ನು ತೆಗೆದುಕೊಳ್ಳುವಂತ ಕೆಲಸ ಆಗಿಲ್ಲ. ಒಂದು ಫೈವ್ ಪರ್ಸೆಂಟ್ ಅಂದ್ರೆ ಎಲ್ಲೋ ಒಂದು ಮತ್ತೆ ಎರಡು ಚಾನೆಲ್, ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ, ಅವರುಗಳು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಇನ್ನು ಉಳಿದಂತ ಏನ್ ನೈಂಟಿ ಫೈವ್ ಪರ್ಸೆಂಟ್ ಚಾನೆಲ್ಗಳಲ್ಲಿ ಆ ಓನರ್ಗಳಿಗಾಗ್ಲಿ ಅಥವಾ ಅಲ್ಲಿರುವಂಥ ಸಿಇಒಗಳಿಗಾಗ್ಲಿ ಅಲ್ಲಿ ಕೆಲಸ ಮಾಡ್ತಿರುವಂಥ ಎಂಪ್ಲಾಯೀಸ್ಗಳಿಗಾಗಿ ಸೌಜನ್ಯ ಪ್ರಕರಣದ ಬಗ್ಗೆ ಇಂಟ್ರೆಸ್ಟ್ ಇಲ್ವಾ? ಇದನ್ನು ನಮ್ಮ ಮಾಧ್ಯಮ ಸ್ನೇಹಿತರ ಬಳಿ ನಾನು ಕೇಳಿದಾಗ ಖಂಡಿತವಾಗ್ಲೂ ಅವರ ರಕ್ತವು ಕೊತ ಕೊತ ಕುದಿತಾ ಇದೆ. ಈ ಪ್ರಕರಣವನ್ನ ಮಾಡಬೇಕು ಅನ್ನೋ ಆಸೆ ಇದೆ, ಹಂಬಲ ಇದೆ. ಆದ್ರೆ ಮಾಡೋದಕ್ಕೆ ಕಾನೂನು ಅನ್ನೋ ಕಟ್ಟಳೆ ಮುಂದೆ ಬಿಡ್ತಾ ಇಲ್ಲ. ಸ್ನೇಹಿತರೆ, ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಯಾರೂ ಈ ಸುದ್ದಿಯನ್ನ ಮಾಡಬಾರದು ಅಂತ ಕಾನೂನು ಉಲ್ಲಂಘನೆ ಮಾಡಿದಾಗ ಆಗುತ್ತೆ ಈಗ ಸುದ್ದಿಯನ್ನ ಮಾಡಿದ್ರೆ. ಹಾಗಾದ್ರೆ ಯೂಟ್ಯೂಬ್ ಚಾನಲ್ ಅವರು ಹೇಗ್ ಮಾಡ್ತಾ ಇದ್ದಾರೆ? ಸ್ನೇಹಿತರೆ ಗಮನಿಸಿ, ಒಂದು ಯೂಟ್ಯೂಬ್ ಚಾನಲ್ ಬ್ಲಾಕ್ ಆದ್ರೆ ಮತ್ತೊಂದು ಯೂಟ್ಯೂಬ್ ಚಾನಲ್ ಅನ್ನು ನಾವು ಮತ್ತೆ ತಯಾರಿ ಮಾಡಿಕೊಂಡು ಆ ಒಬ್ಬ ಅಥವಾ ಇಬ್ರು ಬದುಕ್ಬೋದು. ಆದ್ರೆ ಒಂದು ಚಾನಲ್ ಬ್ಲಾಕ್ ಆದ್ರೆ ಸುಮಾರು ನೂರರಿಂದ ಇನ್ನೂರು ಜನರು ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲರ ಹೊಟ್ಟೆ ಮೇಲೆ ಹೊಡೆದಾಗುತ್ತೆ. ನಮ್ಮ ಕಾನೂನೇ ನಮಗೆ ಮುಳ್ಳಾಗಿದೆ ಅಂತ ನಾನು ಇಲ್ಲಿ ಈ ಮುಖಾಂತರ ನೇರವಾಗಿ ಹೇಳ್ತೀನಿ. ಸೊ ಹಾಗಾಗಿ ಯಾವುದೇ ಮುಖ್ಯ ವಾಹಿನಿಗಳು ಕೂಡ ಮುಂದೆ ಬರ್ತಾ ಇಲ್ಲ. ನೀವು ಕೇಳ್ಬೋದು, ಇಂಗ್ಲಿಷ್ ಚಾನಲ್ಗಳು ಹೇಗೆ ಮಾಡ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಚಾನಲ್ಗಳು ಅಥವಾ ನ್ಯಾಷನಲ್ ಚಾನಲ್ಗಳು ಹೇಗೆ ಈ ಸುದ್ದಿಯನ್ನು ಮಾಡ್ತಾ ಇವೆ? ಖಂಡಿತವಾಗ್ಲೂ ಆ ನ್ಯಾಷನಲ್ ಸುದ್ದಿಗಳ ಮೇಲೆ ಯಾವುದೇ ರೀತಿಯ ಸ್ಟೇ ಆರ್ಡರ್ನ ಅಥವಾ ಸ್ಟೇ ಆರ್ಡರ್ ಪತ್ರದಲ್ಲಿ ಯಾವುದೇ ನ್ಯಾಷನಲ್ ಸುದ್ದಿ ಮಾಧ್ಯಮಗಳ ಹೆಸರು ಕೂಡ ಇಲ್ಲ. ಸೊ ಹಾಗಾಗಿ ಧರ್ಮಸ್ಥಳದ ಪ್ರಕರಣನ ಅದರ ಬಗ್ಗೆ ಅಥವಾ ಅಲ್ಲಿ ಬರುವಂತ ಅಪ್ಡೇಟ್ ಬಗ್ಗೆ ಬೇರೆ ಆಂಗ್ಲ ಮಾಧ್ಯಮಗಳು ಅಥವಾ ನ್ಯಾಷನಲ್ ಮಾಧ್ಯಮಗಳು ಆ ಸುದ್ದಿಯನ್ನ ಬಿತ್ತರಿಸ್ತವೆ. ಕನ್ನಡ ಸುದ್ದಿ ಮಾಧ್ಯಮಗಳು ಯಾಕೆ ಈ ಒಂದು ಪ್ರಕರಣವನ್ನು ಟೇಕ್ ಆಫ್ ಮಾಡ್ತಾ ಇಲ್ಲ ಅಂದ್ರೆ ಇದು ನಿಜವಾದಂತ ರೀಸನ್. ಸೊ ಕೆಲವರಿಗೆ ಜನರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರ್ತಾರೆ. ಮಾತನಾಡೋದು ಕೂಡ ತಪ್ಪು ಅಂತ ಹೇಳೋದಿಲ್ಲ.
ಆಮೇಲೆ ಮಾಧ್ಯಮಗಳ ಫ್ರೀಡಮ್ ಆಫ್ ಸ್ಪೀಚ್ ಅಂದ್ರೆ ಮಾಧ್ಯಮ ಸ್ವಾತಂತ್ರ್ಯವನ್ನ ಇಲ್ಲಿ ಈ ಕಾನೂನು ಸ್ಟೇ ಆರ್ಡರ್ ಅನ್ನುವಂಥ ಕಾನೂನು ಕಿತ್ಕೊಂಡಿದೆ. ನೀವೆಲ್ಲರೂ ಕೇಳ್ಬೋದು, ಆಯ್ತು ದರ್ಶನ್ ಬಗ್ಗೆ ಯಾಕೆ ಈ ರೀತಿಯಾಗಿ ಮಾಡಿದ್ರು? ದರ್ಶನ್ ಪ್ರಕರಣದಲ್ಲೂ ಕೂಡ ಇದೇ ರೀತಿಯಾಗಿ ಸ್ಟೇ ಆರ್ಡರ್ ಅನ್ನ ತಂದಿದ್ರೆ ಯಾವ ಮಾಧ್ಯಮವೂ ಕೂಡ ಆ ಪ್ರಕರಣವನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದನ್ನ ಅವರ ಪತ್ನಿ ಅಥವಾ ಅವರ ಕುಟುಂಬ ಅಥವಾ ದರ್ಶನ್ನ ಸ್ನೇಹಿತರು ಆ ಕೆಲಸವನ್ನ ಮಾಡಲಿಲ್ಲ. ಸೊ ಹಾಗಾಗಿ ನಿರಂತರವಾಗಿ ದರ್ಶನ್ ಪ್ರಕರಣವನ್ನ ಮುಂದೆ ತಗೊಂಡು ಹೋಗಲಾಯ್ತು. ಇನ್ನು ಸೌಜನ್ಯ ಪ್ರಕರಣ ಈಗ ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಆದಂತ ಸೀರಿಯಲ್ ಕಿಲ್ಲರ್ಸ್ ಅಂದ್ರೆ ಸಾಕಷ್ಟು ಸರಣಿ ಕೊಲೆಗಳ ಬಗ್ಗೆ ಈಗಾಗಲೇ ಯಾವುದೋ ಒಬ್ಬ ವ್ಯಕ್ತಿ ನಾನು ಹೂತಾಕಿದ್ದೆ, ಹೂತಾಕಿರೋ ಜಾಗನ ತೋರಿಸ್ತೀನಿ ಅಂತೇಳಿ ಕೋರ್ಟ್ಗೆ ಹಾಜರಾಗಿರೋದು, ಆತ ಕೊಡ್ತಿರುವಂತಹ ಸ್ಟೇಟ್ಮೆಂಟ್ ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದೆ. ಸೊ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ಈ ಒಂದು ಪ್ರಕರಣ ಈಗಲಾದ್ರೂ ಕೂಡ ಈ ಒಂದು ಪ್ರಕರಣಕ್ಕೆ ಮುಕ್ತಿ ಸಿಗುತ್ತಾ? ತಾಯಿ ಚಾಮುಂಡಿಯಾಗಿರುವಂತಹ, ಚಾಮುಂಡಿ ರೂಪದಲ್ಲಿರುವಂತಹ ಸೌಜನ್ಯ ಈ ಒಂದು ಕೆಲಸವನ್ನ ಮಾಡಿಸ್ತಾಳ ಅಥವಾ ಸೌಜನ್ಯ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನಾವು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಸೊ ಹಾಗಾಗಿ ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಈ ಒಂದು ಪ್ರಕರಣವನ್ನ ತೆಗೆದುಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರು ಬಿಡ್ತಾ ಇಲ್ಲ. ಸಣ್ಣ ಪುಟ್ಟ ಯೂಟ್ಯೂಬರ್ಗಳ ಮೇಲೇನೆ ಯಾವ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು, ಅವರ ವಿಡಿಯೋಗಳನ್ನ ಡಿಲೀಟ್ ಮಾಡಿಸುವಂಥದ್ದು, ಅವರನ್ನು ಅರೆಸ್ಟ್ ಮಾಡಿಸುವಂಥದ್ದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಓಕೆ, ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ಸೊ ಸರ್ಕಾರ ಇಲ್ಲಿ ಒಂದು ರೀತಿಯಲ್ಲಿ ದನ ಮೇಯಿಸ್ತಾ ಇದೆ, ಕತ್ತೆ ಮೇಯಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಗೃಹ ಸಚಿವರಾದಂತಹ ಪರಮೇಶ್ವರ್ ಈ ಸುದ್ದಿ ಬಗ್ಗೆ ಕೇಳಿದ್ರೆ, ಈ ಪ್ರಕರಣದ ಬಗ್ಗೆ ಮಾತನಾಡಿದ್ರೆ, ಸೌಜನ್ಯ ಪ್ರಕರಣ ಸತ್ತೋಯ್ತು, ಅದು ಮುಗಿದೋದ ಅಧ್ಯಾಯ, ಅದ್ರ ಬಗ್ಗೆ ಮತ್ತೆ ಮಾತನಾಡುವಂಥದ್ದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿಯಾಗಿ ಸರ್ಕಾರ ಸರ್ಕಾರದ ಬಳಿ ಒಂದು ಆಪ್ಷನ್ ಇದೆ. ಅವರ ಕುಟುಂಬದವರು ಮತ್ತೆ ಅಪೀಲ್ ಹೋದ್ರೆ ಸರ್ಕಾರಕ್ಕೊಂದು ಶಕ್ತಿ ಇದೆ ಈ ಒಂದು ಪ್ರಕರಣವನ್ನ ಮತ್ತೊಮ್ಮೆ ತೆಗೆದುಕೊಂಡು ಬರೋದಕ್ಕೆ. ಆದ್ರೆ ಸರ್ಕಾರವೇ ಈ ಒಂದು ಪ್ರಕರಣದ ಮೇಲೆ ನಿಲ್ತಾ ಇಲ್ಲ. ಸರ್ಕಾರವೇ ಈ ಪ್ರಕರಣವನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೂ ಕೂಡ ಸಿದ್ಧವಿಲ್ಲ. ಈ ಪ್ರಕರಣವನ್ನ ಸಂಪೂರ್ಣವಾಗಿ ಕೈ ಬಿಟ್ಟಂತೆ ಕಾಣ್ತಾ ಇದೆ. ಸೊ ಹಾಗಾಗಿ ಸ್ನೇಹಿತರೆ, ಬಂಧು ಮಿತ್ರರೇ, ಕೊನೆಯದಾಗಿ ಉಳ್ಕೊಂಡಿರೋದು ಒಂದೇ, ಆ ಭಗವಂತನೇ ಇಚ್ಛೆ, ಆ ಭಗವಂತನೇ ಏನಾದ್ರೂ ಒಂದು ಮಾಡಬೇಕು. ಇಲ್ಲಿ ಮಾಡಿದಂತ ಯಾರೆಲ್ಲ ತಪ್ಪುಗಳಲ್ಲಿ ಭಾಗಿಯಾಗಿದ್ದಾರೆ, ಈ ತಪ್ಪುಗಳಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರೆಲ್ಲ ಕೂಡ ಪಶ್ಚಾತ್ತಾಪ ಪಟ್ಟು ಬಂದು ಸತ್ಯವನ್ನು ಒಪ್ಪಿಕೊಳ್ಳೋದು ಬಿಟ್ರೆ ಬೇರೆ ಯಾವುದೇ ದಾರಿ ಕೂಡ ಇಲ್ಲಿ ಉಳಿದಿಲ್ಲ. ಸೊ ಅದು ಆಗುತ್ತಾ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ನೀವು ಎಷ್ಟೇ ಬಾಯಿ ಬಡಿದುಕೊಂಡ್ರು, ಎಷ್ಟೇ ಬೀದಿ ರಂಪಾಟ ಮಾಡಿದ್ರು ಸೌಜನ್ಯ ಪ್ರಕರಣಕ್ಕೆ ಮುಕ್ತಿ ಸಿಗೋದು ನೂರಕ್ಕೆ ನೂರರಷ್ಟು ಅನುಮಾನ. ಸೊ ಹಾಗಾಗಿ ಓಕೆ, ಸೌಜನ್ಯ ಪ್ರಕರಣ ಈಗ ಆಗಿದೆ, ಅದೇ ರೀತಿಯಾಗಿ ಇನ್ಯಾರಿಗೂ ಕೂಡ ಆಗಬಾರದು ಅನ್ನುವಂದಷ್ಟನ್ನೇ ನಾವೆಲ್ಲರೂ ಕೂಡ ನೋಡಬೇಕಾಗುತ್ತೆ. ಇನ್ಯಾರಿಗೂ ಕೂಡ ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಬಿಡಬಾರದು. ಅವತ್ತಿನ ಕಾಲಘಟ್ಟದಲ್ಲಿ ಒಂದಷ್ಟು ಸಾಕ್ಷಿಗಳನ್ನು ಕಲೆ ಹಾಕೋದಕ್ಕೆ ಅಥವಾ ಸಾಕ್ಷಿಗಳನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಇವತ್ತಿನ ಜನರೇಷನಲ್ಲಿ, ಇವತ್ತಿನ ಟೆಕ್ನಾಲಜಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಸಾಕ್ಷಿಯನ್ನು ಮುಚ್ಚಿ ಹಾಕಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ಸೌಜನ್ಯ ಪ್ರಕರಣದಲ್ಲಿ ಏನಾಗುತ್ತೋ ಕಾದು ನೋಡೋಣ. ಈಗ ಯಾರೋ ಒಬ್ರು ಬಂದಿದ್ದಾರೆ, ಅದರಿಂದ ಏನೋ ಒಂದು ಒಳ್ಳೇದಾಗುತ್ತೆ, ಆ ತಾಯಿಗೆ, ಆ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ನ್ಯಾಯ ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಳ್ಳೇದು. ನಾವು ಕೂಡ ಕಾಯ್ತಾ ಇದ್ದೀವಿ ಆಕೆಗೆ ನ್ಯಾಯ ಸಿಗ್ಲಿ ಅಂತ. ಯಾಕಂದ್ರೆ ಸೌಜನ್ಯ ಈ ದೇಶದ ಶಕ್ತಿಯಾಗಿ ಹೊರಹೊಮ್ಮಿದ್ದಾಳೆ.
ಜೊತೆಗೆ ಬಹಳ ಅತಿ ಹೆಚ್ಚಾಗಿ ತಾಯಿ ಚಾಮುಂಡೇಶ್ವರಿಯನ್ನ ಪ್ರೀತಿ ಮಾಡುವಂಥ ಹುಡುಗಿ ಅವಳು. ತಾಯಿ ಚಾಮುಂಡೇಶ್ವರಿಗೆ ಪ್ರತಿದಿನ ಪೂಜೆ ಮಾಡ್ತಿದ್ಲು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಹಾಗಾಗಿ ತಾಯಿ ಚಾಮುಂಡಿಯಾಗಿ ಹೊರಬಂದು ಈ ರೀತಿಯಾಗಿ ತಪ್ಪು ಮಾಡಿದವರ ವಿರುದ್ಧ ಆಕೆಯೇ ಹೋರಾಟ ಮಾಡಿಸ್ತಿದ್ದಾಳೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಕಾದು ನೋಡೋಣ, ಇನ್ನೆಲ್ಲವೂ ಕೂಡ ದೇವರಿಗೆ ಬಿಟ್ಟಿದ್ದು, ಇಲ್ಲಿ ಏನಾಗುತ್ತೆ ಅಂತೇಳಿ. ಅಂದ್ರೆ ನಾನೇನು ಕ್ಲಾರಿಫಿಕೇಶನ್ ಕೊಡಬೇಕಿತ್ತು ಮಾಧ್ಯಮಗಳ ವಿಚಾರವಾಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ದಯವಿಟ್ಟು ಸಾಧ್ಯವಾದಷ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಆಮೇಲೆ ಕೊನೆಯದಾಗಿ ಒಂದು ಮಾತು ಹೇಳಲೇಬೇಕು, ನೀವೇ ಜನಗಳು ನಿಮ್ಗೆ ಯಾವ ರೀತಿ ಸುದ್ದಿಯನ್ನು ಮಾಡಿದ್ರು ಕೂಡ ನಿಮಗೆ ಸ್ಯಾಟಿಸ್ಫೈಡ್ ಆಗಲ್ಲ. ಸೊ ಒಂದೇ ಸುದ್ದಿಯನ್ನು ಕೊನೆವರೆಗೆ ಎಳ್ಕೊಂಡು ಹೋದ್ರೆ ಹೇಳಿದ್ನೇ ಹೇಳ್ತೀರಾ ಅಂತ ಹೇಳ್ತೀರಾ, ಒಂದು ವೇಳೆ ಹೇಳಲಿಲ್ಲ ಅಲ್ಲಿಗೆ ನಿಲ್ಲಿಸಿದ್ರೆ ಅಲ್ಲಿಗೆ ನಿಲ್ಲಿಸ್ಬಿಟ್ರಿ ಅಂತ ಹೇಳ್ತೀರಾ. ಸೊ ಯಾರನ್ನೂ ಕೂಡ ನಾವು ಸ್ಯಾಟಿಸ್ಫೈಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾಧ್ಯಮಗಳು ಏನು ಮಾಡ್ತವೆ, ಜನರು ಕೂಡ ಒಳ್ಳೆದನ್ನು ಕೊಟ್ಟರೆ ಅಥವಾ ಒಳ್ಳೆ ಸುದ್ದಿಗಳನ್ನು ಹೇಳಿದ್ರೆ, ಯಾವುದೋ ನಾಲ್ಕು ಜನಕ್ಕೆ ಒಳ್ಳೇದಾಗೋ ರೀತಿ ಮಾಡಿದ್ರೆ ಯಾರು ಕೂಡ ನೋಡಲ್ಲ. ಎಲ್ರಿಗೂ ಕೂಡ ಕಂಡರ ಮನೆ ವಿಷಯ, ಅವ್ರ ಕೊಲೆ, ಇವ್ರ ದರೋಡೆ, ಇವ್ರ ರೇಪ್, ಇಂಥ ಸುದ್ದಿಗಳೇ ನೋಡ್ತಾರೆ. ಸೊ ಹಾಗಾಗಿ ನೀವೇನು ನೋಡ್ತೀರಾ, ನೀವೇನು ಮಾಡ್ತೀರಾ ಅದನ್ನೇ ಟಿವಿ ಮಾಧ್ಯಮಗಳು ಕೂಡ ತೋರಿಸ್ತವೆ. ಸೊ ಹಾಗಾಗಿ ಟಿವಿ ಮಾಧ್ಯಮಗಳ ವಿರುದ್ಧ ನೀವು ಬ್ಲೇಮ್ ಮಾಡೋಕ್ಕೂ ಮುಂಚೆ ನಾವು ಸಮಾಜದಲ್ಲಿ ಸರಿ ಇದ್ದೇವೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಮಾಡಿಕೊಳ್ಬೇಕಾಗತ್ತೆ. ಸೊ ಧನ್ಯವಾದಗಳು. ಸೌಜನ್ಯನಿಗೆ ನ್ಯಾಯ ಸಿಗಲಿ ಅಷ್ಟೇ ನಮ್ಮ ಆಶಯ ಕೂಡ.